Hi family, welcome back. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಶೆಲ್ಫ್ ಎಲ್ಲ ಖಾಲಿ ಖಾಲಿಯಾಗಿದೆ ನಮ್ಮ ರೂಮಲ್ಲಿ. ಯಾಕಪ್ಪ ಅಂದರೆ ಇಲ್ಲೆಲ್ಲ ತೆಗ್ದೀವಿ ಎಲ್ಲನೂ ಕ್ಲೀನ್ ಮಾಡಲಿಕ್ಕೆ. ದೊಡ್ಡ ಗುಳೆ ಆಗ್ಬಿಟ್ಟಿದೆ ಫ್ಯಾಮಿಲಿ ಇಲ್ಲಿ ಮೂಗಿನ ಮೇಲೆ. ಬಟ್ ಆಗಲಿ ಒಂದು ಫೈವ್ ಫೈವ್ ಸಿಕ್ಸ್ ಡೇಸ್ ಆಯಿತು, ಬಟ್ ಏನಿಗೆ ಹೋಗಿಲ್ಲ.
ಮೇಲ್ಗಡೆ ಫ್ಯಾನ್ ಎಲ್ಲ ಮೇಲೆ ಇಡಬೇಕು.
ಒಂದೊಂದು ಲಾಗ್ ಹತ್ತೈತಿ, ನಾನು ಮಾಡ್ತಾಯಿದ್ದೀನಿ. ಇಲ್ಲಿ ಸೆಲ್ಫ್ ಎಲ್ಲ ಖಾಲಿಯಾಗಿದೆ. ಯಾಕಪ್ಪ ಅಂದರೆ ಇಲ್ಲೆಲ್ಲ ನಾವು ತೆಗ್ದೀವಿ ಕೆಳಗಡೆ ನೋಡಿ ಅಷ್ಟು ಐಟಮ್ಸ್ನ. ಈ ರೀತಿ ಯಾಕೆ ತೆಗ್ದೀವಿ ಅಂದ್ರೆ ಒಂದು ಇನ್ಸಿಡೆಂಟ್ ನಡೀತು. ಏನಪ್ಪ ಅಂದ್ರೆ ಹೇಳ್ತೀನಿ ಬನ್ನಿ. ರೂಮಲ್ಲಿ ಹಲ್ಲಿ ಬಂದಿತ್ತು. ಹಲ್ಲಿ ಅಂದ್ರೆ ನಮ್ಗೆ ಹೆದರಿಕೆ, ರಾತ್ರಿ ಮಕ್ಕಳ ಟೈಮಾಗೆಲ್ಲ ಹೆದರ್ತೀವಿ. ಹಾಗಾಗಿ ಓಡ್ಸಕ್ಕೆ ಅಂತೇಳಿ ಎಲ್ಲನೂ ತೆಗೆದ್ವಿ. ಅದು ಮೂರ್ನಾಲ್ಕು ಸೆಲ್ಫ್ಗಿಂತ ಮೇಲೆ ಇತ್ತು, ಮೇಲಿನ ಸೆಲ್ಫ್ನಲ್ಲಿ ಅಷ್ಟೂ ತೆಗೆದುಬಿಟ್ಟಿದ್ವಿ. ಮತ್ತು ನಮ್ಗೆ ಈಗೆಲ್ಲ ಫ್ಯಾಮಿಲಿ ಚಿಕ್ಕವರಿದ್ದಾಗಿಂದನೂ ಹಲ್ಲಿ ಕಂಡ್ರೆ ಭಯ. ಅವಾಗ ನಮ್ಮ ಪಪ್ಪ ಹೊರಗೆ ಹಾ ಓಡಿಸೇ ಬಿಡ್ತಾರೆ. ಹಂಗೆ ಹೊರಗೆ ಹಾಕಿದ್ವಿ. ಈಗ ಮತ್ತೆಲ್ಲ ಫಸ್ಟಿಂದೆಲ್ಲ ಜೋಡಿಸ್ಬೇಕು. ಹಾಗಾಗಿ ಇಲ್ಲಿ ಮಮ್ಮಿ ರೈಸಿಗೆ ಇಟ್ಟಾರ. ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ನಮ್ಗೆ ಕೆಲಸ ಹೇಳ್ತಾ ಇದ್ದಾನೆ ನಮ್ಮ ತಮ್ಮ. ಇವನು ಮಾಡೋದು ಬಿಟ್ಟು ನನಗೆಲ್ಲ ಹೇಳ್ತಾನೆ.
ಏ ಮಾಡೋದ ಕಷ್ಟ
ಫ್ಯಾಮಿಲಿಗೆ ನಮ್ಮ ರೂಮಿಗೆ ಹೋಗ್ತಾ ಇದೀವಿ, ಬನ್ನಿ ನಮ್ಮ ರೂಮ್ ಹೋಗೋಣಂತೆ. ಓಪನ್ ಮಾಡು ಕೀ ಏನೈತಲ್ಲ.
ಚಾವಿ
ಫ್ಯಾಮಿಲಿ ನಮ್ಮ ರೂಮಿಗೆ ನಾವು ಕೀ ಹಾಕಿರ್ತೀವಿ. ಹಾಗೆ ಯಾಕೆ ಅಂದರೆ ಈಗ ನಮ್ಮ ಪ ಮಮ್ಮಿ ಆಗಲಿ ಪಪ್ಪ ಆಗಲಿ ಹೋಗಿ ಸುಮ್ಮನೆ ಸಾಮಾನೆಲ್ಲ ಇಟ್ಟು ಎಲ್ಲ ಗಲೀಜು ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಹಾಗೆ ಗಲೀಜು ಮಾಡಿರಲ್ಲ, ಬಟ್ ಹಾಗೆ ನಮ್ಗೆ ಅದಿಷ್ಟ, ಹಾಗೆ ಇಡಕ್ಕೆ ಹಾಕೋಕ್ಕೆ ಚಾವಿಗಿವಿ.
ಅದೇ ಮಕ್ಕಳ.
ಹಾಗಾಗಿ ಈ ಮೇಲಿನ ಸಾ ಅಷ್ಟು ಸಾಮಾನು ತೆಗೆದು ಬೇರೆ ಈಗ ಯಾಕಂದ್ರೆ ಜೋಡ್ಸಕ್ಕೆ ಈಗ ಇಲ್ಲಿ ಸ್ವಲ್ಪ ಚೀಲ ಎಕ್ಸ್ಟ್ರಾ ಬರ್ತದೆ, ಹಾಗಾಗಿ ಸ್ಪೇಸ್ ಮಾಡ್ಕೋಬೇಕು ನಾವು ಈಗ. ಹೌದಿಲ್ವೇನು?
ಹ್ಮ್
ಇವು ಅಷ್ಟೊಂದು ತೆಗಿಬೇಕು ಫ್ಯಾಮಿಲಿ. ಮಿನಿ ಇದನ್ನ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಗಾಡಿ ಐತಲ್ಲ, ಅದು ಕೆಳಗೆ ಇರ್ಲಿ ಬೇಕಾದ್ರೆ ಇಲ್ಲಿ ಚೀಲಗಳು ಕುಂದಿರ್ತಾವೆ.
ಅದು
ಹೆಂಗಂತಿ ಫ್ಯಾಮಿಲಿ?
ಹ್ಮ್ ಭಯ ಆಗುತ್ತೆ.
ನಮ್ಮ ರೂಮೆಲ್ಲ ಹೋಮ್ ರೂಮ್ ಟೂರ್ ಮಾಡ್ತೀನಿ ನಮ್ಮದು ರೂಮ್ನ. ಹಾಗೆ ನಿಮಗೆ ನಮ್ಮದು ಸ್ಟಡಿ ರೂಮ್ ಟೂರ್, ಏನಾದರೂ ಗೇಮ್ ಆಡೋದೆಲ್ಲ ಇಲ್ಲ. ನಾವು ಗೇಮ್ ಅಂದ್ರೆ ಹಂಗೆ ಏನಂತಾರೆ ಕ್ಯಾರಮ್ ಬೋರ್ಡ್ ಅದು ಇದು.
ನಮ್ದು ಆದಷ್ಟು ಬೇಗ ಚಾಲೆಂಜ್ ವಿಡಿಯೋ ಬರೋದಿದೆ. ಅದು ಯಾವ ಚಾನಲ್ ಅಪ್ಪ ಅಂದ್ರೆ Vinay R N R channel ಒಳಗೆ ನಮ್ಮ ವ್ಲಾಗು ಬರ್ತಾವು, ಆಮೇಲೆ ನಮ್ಮ ಚಾಲೆಂಜ್ ವಿಡಿಯೋಸು ಬರ್ತಾವು.
ಹ್ಞೂ
ನೋಡ್ರಿ, ಸಪೋರ್ಟ್ ಮಾಡ್ರಿ. ಸ್ಟೇಟ್ ಏನಾಗಿದೆ ಆಮೇಲೆ ಇವೆಲ್ಲ ತೆಗೆದು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾರೆ ಅಕ್ಕ.
ಹ್ಞೂ ಫ್ಯಾಮಿಲಿ, ನಾವೀಗ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ಮಾಡಿ ಮಾಡ್ಬೇಕು ಅಂದ್ಕೊಂಡು ಎರಡು ದಿವಸ ಆಗಿತ್ತು, ಬಟ್ ಮಾಡಿಲ್ಲ. ಈಗ ರೀಸೆಂಟಾಗಿ ಮಾಡ್ತೀವಿ. ಅದ್ರವೇನು ಮಾಡಿ ಅಪ್ಲೋಡ್ ಮಾಡ್ತೀವಿ. ಲಾಗು ಬರ್ತವೆ, ಚಾಲೆಂಜ್ ವಿಡಿಯೋಸು ಬರ್ತವೆ ವಿನಾಯಕನ ಚಾನಲಲ್ಲಿ. ನಾನು ಕೂಡ, ನಾನು ಮತ್ತು ನಮ್ಮ ತಮ್ಮ ಇಬ್ಬರು ಸೇರಿ ಚಾಲೆಂಜ್ ವಿಡಿಯೋ ಮಾಡ್ತೀವಿ. ಪ್ಲೀಸ್ ಫ್ಯಾಮಿಲಿ ಸಪೋರ್ಟ್ ಮಾಡಿ.
ನೀವು ಈ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟೇಟ್ ಏನಾಗಿದೆ ಇವೆಲ್ಲ ತೆಗೆಯೋ ಸಾಮಾನು ಆಲ್ರೆಡಿ ಗಾಡಿ ತೆಗೆದಿಟ್ವಿ.
ಅದೆಲ್ಲ ನಾವು ಮುಂಚೆನೇ ಮಾಡ್ತಿದ್ವಿ ವ್ಲಾಗ್ನ, ಈಗ ರೀಸೆಂಟಾಗಿ ಸ್ವಲ್ಪ ಕಮ್ಮಿ ಮಾಡಿದ್ವಿ.
ಆಮೇಲೆ ಚಾಲೆಂಜ್ ವಿಡಿಯೋ ಬಿಡ್ತಿದ್ದಿಲ್ಲ, ಓನ್ಲಿ ವ್ಲಾಗ್ ಬಿಡ್ತಿದ್ವಿ. ಅದಕ್ಕಿಂತ ಮುಂಚೆ ಬರೀ ಚಾಕ್ಲೇಟ್ ರಿವ್ಯೂ ಅಂದ್ರೆ ಚಾಕ್ಲೇಟ್ ಪ್ಯಾಕೆಟ್ ಹರಿಯೋದು ಅವೆಲ್ಲ ಶಾರ್ಟ್ ವಿಡಿಯೋ ಮಾಡಿಬಿಡ್ತಿದ್ವಿ.
ಹಾಂ ಬಿಡ್ತಿದ್ವಿ.
ನೀವು ನೋಡಿರ್ತೀರ ಅನ್ಕೊಂಡು, ನೋಡಿಲ್ಲ ಅಂದ್ರೆ ಹೋಗಿ ಚೆಕ್ಔಟ್ ಮಾಡಿ.
ಎಸ್ ಫ್ಯಾಮಿಲಿ, ಅದರ ನೋಡಿ ವಿಡಿಯೋಸ್ ಸ್ವಲ್ಪ ಎಲ್ಲ ಚೆನ್ನಾಗಿದಾವು, ಎಲ್ಲ ಚೆಕ್ ಮಾಡಿ ಹೋಗಿ, ಓಕೆನಾ? ಸ್ಟೇಟ್ ಆಗಿರಿ ಫ್ಯಾಮಿಲಿ. ಇಷ್ಟೆಲ್ಲ ಐಟಮ್ಸ್ ತೆಗೆದ್ವಿ ಆಲ್ರೆಡಿ, ಇನ್ನೂ ಒಂದೇ ಇರೋದು ಆ್ಯಕ್ಚುಲಿ ಹೇಳಬೇಕು ಅಂದ್ರೆ. ಮೇಲೆ ತೆಗಿ ಹೆದರ್ತಾ ನೋಡ್ರಿ, ಹಲ್ಲಿದಾವ ಅಂತ ವಿನಾಯಕ.
ನೀ ಹತ್ಬೇಕಿತ್ತು, ನಾನು ನಿಂಕಿನ ಸಣ್ಣವನು ಇದಿರ್ತದೆ.
ನಾ ಎರಡು ವರ್ಷ ಸಣ್ಣ ಬಗ್ಗೆ ಅಷ್ಟು ಗೊತ್ತ್ರಿ.
ಒಂದ್ ನಿಮಿಷಕ್ಕೆ ಸಣ್ಣ ಅಂತ ತಮ್ಮ ಅಂತ.
ಏನು ಏನಂದಿ ಇನ್ನೊಮ್ಮೆ?
ಹಾ ಅವಳಿ ಜೋಳಿ ಪಾಪುಟ್ ಇರ್ತಾವ, ಒಂದೊಂದು ನಿಮಿಷ ಎರಡು ನಿಮಿಷ ಹೆಚ್ಚು ಕಮ್ಮಿ ಮಾಡ್ತಿದ್ರೆ ಸಣ್ಣದು ದೊಡ್ಡದು.
ಹ್ಞೂ ಹೌದೇನು?
ಹಾ
ಮತ್ತೇನಾರು ಇದಾವು? ಓಯ್ ನನ್ನ ತಲೆ ಮೇಲೆ.
ಎಂತ
ಹಾಂ ಆತ ನಮ್ಮ ಮೇಲೆ ಅಷ್ಟು ಅಷ್ಟು ಖಾಲಿ ನೋಡತ್ತಿ ನಮ್ಮ ಇಲ್ಲಿ ನೋಡು ಈ ಕಡೆ.
ಆಯ್ತು ನೋಡಿನಿ ಎಲ್ಲ ಅದು ಹತ್ತಿದ್ ನಾನು ನೀನು ಹಿಂಗೇನು
ಹ್ಞೂ ಇಳ್ದ ಬಿಟ್ಟಲ್ಲಿ ಇನ್ನೊಂದೇನೋ ಮಾಡ್ಬೇಕು ಅಂದ್ಕೊಂಡಿದ್ದೆ ಫ್ಯಾಮಿಲಿ, ಆಗಲಿಲ್ಲ.
ಚಲೋ ಹರಿದಂತ.
ಎಲ್ಲ ನೋಡು ಕೈ ಬಿಟ್ಟಿವಪ್ಪಿ.
ಅಯ್ಯೋ ಪುಕ್ಕು ಈಗ ಗೊತ್ತೈತದ ನಮ್ಗೆ.
ಓ ಏನು ಗೊತ್ತೈತಲ್ಲಿ, ನಾನು ಪುಕ್ಲಿಲ್ಲ, ಪುಕ್ಲಿದ್ದೀನಿ ನಾನು. ಅಲ್ಲಿ ಅಡುಗೆ ಮನೆ ಹಲ್ಲಿದ್ರೆ ಹೋಗ್ತೀನಿಲ್ಲ.
ಅದು ಅಲ್ಲೇ ಇರ್ತೈತಿ ಅಂತ ನೀ ಹೊಕ್ಕಿ, ಅದು ಈ ಕಡೆ ಬಂತಂದ್ರೆ ಗೊತ್ತಾಗತ್ತೆ ಪಿಕ್ಚರ್ ಬಿಡ್ದೈತಿ.
ಇಲ್ಲ ಏನು ಪಿಕ್ಚರ್ ಬಿಡಲ್ಲ, ಏನು ಬಿಡಲ್ಲ, ನಾ ಹೆದ್ರಲ್ಲ ಫ್ಯಾಮಿಲಿ ಅಷ್ಟೇ ಹೆದರಲ್ಲ, ಹೆದರ್ತೀನಿ.
ಆಕೆ ಹೇಳೋದಾಗ ಗೊತ್ತಾಗತ್ತೆ ಎಷ್ಟು ಇರುತ್ತೆ ಅಂತ.
ನೀ ಹೆದರಲ್ಲ?
ನಾ ಅದ ಹೆದರ್ದಿದ್ದಕ್ಕೆ ಅಷ್ಟೆಲ್ಲ ತೆಗ್ದಿದ್ದು ಮೇಲೇನು.
ಇಲ್ಲಿ ಫ್ಯಾಮಿಲಿ ಹೆದರ್ತಾನ, ಅದು ಅದು ಇಟ್ಕೊಂಡು ನೋಡ್ರಿ ಕೈಯಾಗ, ಅದರಿಂದ ತೆಗ್ದಾನವ.
ಇದರಿಂದ ಏನು ಬಂದು ಕೆಳ ಬೀಳ್ತಾವ ಅವು, ಮುಟ್ಬೇಕಲ್ಲ ಅಲ್ಲಿ.
ಹ್ಞೂ ಬಡಿಸಿದ್ರ ಅವು ಮುಂದೆ ಹೋಗವು ಹಂಗೆಲ್ಲ.
ಒಂದು ಇದ ಬಂತ ಮ್ಯಾಗ
ಹೆದರ್ ಹೆದರ ಹೆದರ ಹೆದರ್ತಾನ್ರಿ ಅವ.
ಹೆದರ್ತಿ ಹೆದರ್ತಿ.
ನೋಡ್ರಿ ಹೆದ್ರದಕ್ಕೆ ಅಲ್ಲಿ ಅಡ್ಗೆ ಇದ್ರ ರೂಮ್ನಾಗ ಓಡ್ಸೋ ಮುಂದೆ ಹಿಂದೆ ಹಿಂದಿದ್ರಿ ಫುಲ್ ಲಾಸ್ಟ್ ಕುಂತ ನಿಂತು ಬಿಟ್ಟಿದ್ದ.
ಹೌದೌದು
ತೋರ್ಸ್ಬೇಕಿತ್ತು, ವಿಡಿಯೋ ಮಾಡ್ಬೇಕಿತ್ತು, ಆ ಮಾಡೋಕ್ಕಾಗಲಿಲ್ಲ ಸಂದರ್ಭದಾಗ.
ಹೌದು. ನಂಬ ನಂಬ ನಂಬಸ್ ನಂಬಸ್ ನಂಬಸ್
ಮತ್ತು ಹ್ಞೂ ಯಾಕೆ ನಮ್ಮ ಸ್ಲೋ ರಿಯಾಲಿಟಿ. ಬಾ ಬೇ ಬೇ ಬಾ ಜೋಡ್ಸೋಣ ಬಾ ಬಾಪೆ.
ಎಲ್ಲ ಹೇಳ್ತೀವಪ್ಪ ನೀರು ಪಪ್ಪ
ಹಾಯ್ ಫ್ಯಾಮಿಲಿ, ನಾವಿಲ್ಲಿ ಒಂದು ಸ್ವಲ್ಪ ಇಲ್ಲಿ ನಮ್ಮ ಮನೆ ಹಿತ್ತಲ್ದಾಗ, ಹಿತ್ಲ ಅಂದರೆ ಹಾಂ ಸ್ಪ್ಯಾ ನೋಡಿ ತೋರ್ಸಿಯಾ?
ತೋರ್ಸಿನ ಪ್ಯಾಸೇಜ್. ಹಾಂ ನನ್ನ ನಂದು ಅವಳ ತೋರ್ಸಿನ
ಹಾಂ ಹಾಂ ಫ್ಯಾಮಿಲಿ ಇಲ್ಲಿ ಮೇಲೆ ಇಲ್ಲಿ
ಮೇಲೆ ಪ್ಯಾಸೇಜ್ ಐತಿ ನಮ್ದು ಲಾಸ್ಟ್ ತೋರಿಸ್ತೀನಿ
ಇಲ್ಲಿ ಮೇಲಿದ್ದೀನಿ ಫ್ಯಾಮಿಲಿ ನಾನು. ಇಲ್ಲಿ ಹೊರ ಫ್ಯಾಮಿಲಿ ನಾನು ಇವಾಗ ಎಲ್ಲಿದ್ದೀನಿ ಅಂತ ತೋರಿಸ್ತೀನಿ, ಎಲ್ಲಿ ಹತ್ತೀನಿ ಅಂತ ತೋರಿಸ್ತೀನಿ ಅಂತ ಹೇಳ್ರಿ. ಸ್ಟೇಟ್
ನೋಡ್ರಿ ಫ್ಯಾಮಿಲಿ, ಇಲ್ಲಿ ನಮ್ಮ ಮನೆ ಲಾಸ್ಟ್ ಇಲ್ಲಿ ಬಸ್ಲಿ ಮನೆ ಟಾಯ್ಲೆಟ್ ಎಲ್ಲ ಇಲ್ಲೇ ಇದೆ.
ಇದು ಬಚ್ಚಲ ಮನೆ. ಇಲ್ಲಿ ಹಿತ್ಲ ಬಾಂಡಿ ಗಿಂಡಿ ತೊಳೆಯಕ ಬಟ್ಟೆ ಹೋಗೈತೆ.
ಇಲ್ಲಿ ಮೇ ಇಲ್ಲಿ ಮೇಲ್ ಪ್ಯಾಸೇಜ್ ಇದೆ, ಅಲ್ಲಿ ಇವೆಲ್ಲ ಐಟಮ್ಸ್ ಇಡಬೇಕು.
ಬೆಡ್ರೂಮ್ ಐಟಮ್ಸ್ ಇರ್ಬೇಕು. ಇವೆಲ್ಲ ಮೇಲೆ ಹತ್ತಿನ ಫ್ಯಾಮಿಲಿ ನಾನು ನೋಡಿ.
ಅಕ್ಕ ಮ್ಯಾಗ ಹತ್ತೇಳು.
ಒಂದು ಸಾಹಸ ಮಾಡಿ ಫ್ಯಾಮಿಲಿ ಇಷ್ಟರಲ್ಲಿ ಹತ್ತಕ್ಕಾಗಲ್ಲ, ಅದೊಂದು ಸಾಹಸ ಏನೇನೋ ಮಾಡೀವಿ,
ಇಲ್ಲ ನಾನೇ ಹತ್ತಿದ್ದೆ ಇಷ್ಟ ಆಗಲ್ಲ, ಬಟ್ ಇಷ್ಟ ಆಗಲ್ಲ, ಇಲ್ಲಿ ಲೆಂತ್ ಭಾಳ ಐತಿ. ಮತ್ತೆ ಏನೋ ಸಾಹಸ ಮಾಡಿ ಹಚ್ಚಿ ಅಕ್ಕ ಅಕ್ಕ ಮೇಲೆ.
ಏನೇನೋ ಸಾಹಸ ಮಾಡಿ. ಆ ತಡಿ ಮಮ್ಮಿ
ಹಾ ತಡಿಮಾ ಸಾಮಾನು ಇಡ ಅಂತೀವಿ. ಯಾ ಹ್ಞೂ
ಆ ಮನೇಲಿ ಹೆಂಗ್ ಇಟ್ಟಿದ್ವಲ್ಲ ಅದು ರೂಮಲ್ಲಿ ಸ್ಪೇಸೇಜ್ ಇಲ್ಲಿ ಇದು ಬಚ್ಚಲ ಮನೇಲಿ ಐತಿ.
ಹಾಂ, ಅಲ್ಲಿ ರೂಮಲ್ಲಿ ಇತ್ತು. ಅದು ನಿಮ್ಗೆ ಒಂದು ವ್ಲಾಗ್ನ ತೋರಿಸಿನಿ I think.
ಹ್ಞೂ ಹ್ಞೂ ತೋರಿಸು.
ವ್ಲಾಗ್ನ ತೋರಿಸಿವಲ್ಲ ಅದನ್ನ ಒಂದ್ಸತಿ ಯಾವ ವ್ಲಾಗಲ್ಲಿ ಗೊತ್ತಿಲ್ಲ.
ಅಲ್ಲಿಂದ ಹಾಕ್ಬೇಕಲ್ಲ,
ನಿಮ್ಗೆ ಬೇಕಂದ್ರೆ ಲಿಂಕ್ ಪಿನ್ ಮಾಡಿರ್ತೀವಿ ನೋಡಿ.
ನಡ್ಕೊಂಬಂದು. ಇವೆಲ್ಲ ಸುಮ್ಮನೆ
ಅಲ್ಲಿ ರೂಮ್ನಾಗ ಒಂದು ಹಲ್ಲಿ ಬಂದಿತ್ತು ಇವತ್ತು, ಹಾಗಾಗಿ ಇಷ್ಟೆಲ್ಲ ಗದ್ದಲಾಗೈತಿ. ಈಗ ಅಲ್ಲೇ ಇರ್ತಿದ್ದೀವಿ, ಬಟ್ ಸ್ವಚ್ಛತೆ ಆಯಿತು.
ಗದ್ದಲಾಗಿತ್ತು ಒಂದ್ ರೀತಿ ಚಲೋ ಆತ. ಹ್ಞೂ ಕೊಡು ಇದ್ದಾವ.
ಅಲ್ಲಿ ನಮ್ಮ ರೂಮ್ನಾಗ ಇದಾವಲ್ಲಪ್ಪ, ಬೇಡಾಗಿ ವ್ಲಾಗ್ ಬೇಕಾಗಿದೆ.
ಇದೇನು
ಸ್ಟೇಟಿಂಗ್ ಸುಮ್ಮನೆ ವ್ಲಾಗು ಲೆಂತ್ ಆಗುತ್ತೆ, ಆಮೇಲೆ ಕಂಟಿನ್ಯೂ ಮಾಡ್ತೀವಿ.
ಒಟ್ಟೆಲ್ಲ ತೋರಿಸಿಲ್ಲ, ನಾನು ಹೇಳ್ತೀನಿ.
ಅಕ್ಕ ಎಂಡ್ ಮಾಡಿ ಆಮೇಲೆ ಕಂಟಿನ್ಯೂ ಮಾಡೋಣ. ಅಕ್ಕ
ಹಾಯ್ ಫ್ಯಾಮಿಲಿ, ಒಂದು ಸ್ವಲ್ಪ ಹೊರಗಡೆ ಹೊಂಟೀವಿ, ನೀರು ತೊಗೊಂಬರಕ್ಕೆ ಹೊಂಟೀವಿ ಫ್ಯಾಮಿಲಿ. ಹೋಗ್ತಾ ಹೋಗ್ತಾ ನಾವು ಕಂಟಿನ್ಯೂ ಮಾಡ್ತೀವಿ. ಸ್ಟೇಟ್ ಫ್ಯಾಮಿಲಿ, ನೀರು ತರಕ್ಕೆ ಬಂದಿದ್ವಿ. ಮಮ್ಮಿ ಕಾಲ್ ಮಾಡಿ ತರಕಾರಿ ತೊಗೊಂಬ ಅಂದ್ರೆ ಹಂಗಾಗಿ ತರಕಾರಿ ತೊಗೊಂಡು ಹೋಗ್ತಾ ಇದ್ದೀವಿ. ಸ್ಟೇಟನಾಗಿರಿ ಫ್ಯಾಮಿಲಿ. ಇವಾಗ ಬಂದ್ವಿ ಮನೆಗೆ, ತೊಗೊಂಡು ತರಕಾರಿ ಮತ್ತು ನೀರು. ಓಕೆ ಫ್ಯಾಮಿಲಿ, ಸ್ಟೇಟನಾಗಿರಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ಯಾಮಿಲಿ, ಇವಾಗ ನಾನು ಸಾಯಂಕಾಲದಿಂದ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊರಗೆ ಹೋಗಿ ಮಂಡಕ್ಕಿ ತೊಗೊಂಬಂದ್ವಿ. ಮಂಡಕ್ಕಿ ತಿನ್ನಂಗಾಗಿತ್ತು ಸಾಯಂಕಾಲ, ಟೀ ಜೊತೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಂಡಕ್ಕಿ ಮಾಡ್ತಾಯಿದ್ದೀವಿ. ಇಲ್ಲಿ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ ಮಂಡಕ್ಕಿಗೆ. ಮಮ್ಮಿ ರೂಮ್ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾರೆ, ಹಾಗಾಗಿ ಮಂಡಕ್ಕಿ ನಾ ಮಾಡ್ತಾಯಿದ್ದೀನಿ. ಅದಕ್ಕೆ ಮಂಡಕ್ಕಿಗೆ ಏನಿಲ್ಲ, ಟೊಮೆಟೊ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿರ ಒಗ್ಗರಣೆಗೆ ಆಯಿತು. ಈಸಿ ಅಲ್ವಾ, ಹಂಗಾಗಿ ಮಾಡ್ತೀನಿ ನಾನು. ಕಷ್ಟ ಇದ್ದರೆ ಮಾಡೋಕ್ಕೆ ಹೋಗೋದಿಲ್ಲ. ಆಮೇಲೆ ನಮ್ಮ ತಮ್ಮ ಅವನೇನು ಮಾಡಲ್ಲ ಗೊತ್ತು ನಿಮಗೆ, ಏನು ಹೆಲ್ಪ್ ಮಾಡಲ್ಲ, ಏನು ಮಾಡಲ್ಲ. ರೂಮ್ನಾಗ ಕುತ್ಕೊಂಡು ನಾನೇ ತಡ್ರಿ ತೋರಿಸ್ತೀನಿ ನಿಮಗೆ ಏನು ಮಾಡತ್ತಾನಂತ. ವಿನು ಎಲ್ಲಿದ್ದಿ ನೋಡ್ರಿ ಫ್ಯಾಮಿಲಿ, ಹಿಂಗೆ ಪಾಲ್ತು ಅಡ್ಡಾಡ್ತಾನೆ ಸುಮ್ಮನೆ ಖಾಲಿ ಪುಕ್ಷೆಟ್ಟಿ ಸುಮ್ಮನೆ ಅಡ್ಡಾಡೋದು ಮಾಡ್ತಾನೆ, ಅವನೇನು ಹೆಲ್ಪ್ ಮಾಡಲ್ಲ ಗೊತ್ತಾಯ್ತಾ? ನಾನೇ ಮಾಡಬೇಕಲ್ಲ. ಒಂದು ಸ್ವಲ್ಪ ವೆಜಿಟೇಬಲ್ಸ್ ಇದು ಏನು ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡು ಅಂದರೂ ಮಾಡಿಲ್ಲ, ಎಲ್ಲ ನಾನೇ ಮಾಡಿದೆ. ಬನ್ನಿ ಇವಾಗ ಎಲ್ಲ ಕಲಸಿ ಮೇಲೆ ತೋರಿಸ್ತೀನಿ. ಹಿಂಗೆ ಮಾ ಹಿಂಗೆ ಹಿಂಗೆ ಮಾಡಿ ಇದು ಓಪನ್ ಆದ ತಕ್ಷಣವೇ ನಿಮಗೆ ಮಂಡಕ್ಕಿ ರೆಡಿಯಾಗಿರುತ್ತೆ. ಫ್ಯಾಮಿಲಿ, ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಬಂದುಬಿಟ್ಟು ಮಂಡಕ್ಕಿ ಮತ್ತು ಟೀ. ಮಂಡಕ್ಕಿ ತಿಂದು ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸ್ಟೇಟಿನ ಫ್ಯಾಮಿಲಿ, ಅನ್ಫಾರ್ಚುನೇಟ್ಲಿ ನಾನು ಆಮೇಲೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಇವತ್ತಿನ ಲಾಗೆಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿ until and take care, bye bye, be happy, be safe, bye bye.